ಡಿಟೇಲ್ ಆಗಿ ಹೇಳ್ತೀನಿ. ನಮ್ಮದೇ ಊರದವರು, ನಾವೇ ಇಲ್ಲಿ ಮನಿ ಮಾತೈತಿ, ಇದೇನ ಪಕ್ಷಪಾತ ಇಲ್ಲ, ಯಾವುದೋ ಪಾರ್ಟಿ ಜೆಂಡಾ ಹಿಡ್ಕೊಂಡ್ ಬಂದಿಲ್ಲ, ಯಾವ್ದಾರ ಪಾರ್ಟಿ ನಾವು ಸಿಂಬಲ್ ಹಾಕಿವನ್ ಯಾವುದೂ ಹಾಕಿಲ್ಲ, ಯಾವ್ದಾರ ಪಾರ್ಟಿ ಪರವಾಗಿ ನಾವು ಮಾತಾಡ್ತೀವನ್ ಅದನ್ನೂ ಇಲ್ಲ. ಊರಿನ ಮಾತೈತಿ, ಊರಾಗ ಇಂಥ ಒಂದು ಸಮಸ್ಯೆ ಆಗ್ಯದ, ಊರಾಗ ಒಂದು ಅದನ್ನ ಏನದ ನಾಲ್ಕು ಮಂದಿ ಕೂಡಿಸಿ ಕರೆದು ಬಗೆಹರಿಸೋ ಒಂದು ಸಣ್ಣ ಕೆಲಸ ಇತ್ತು. ನಮ್ದೊಂದು ಏನೇ ಇರಲಿ, ಅದ್ರ ಸಲುವಾಗಿ ಬಡವರು ಸಾಯಿ ಹೊಡೆಯಂತ ಇಂಥ ಕೆಲಸ ಮಾಡಬಾರ್ದಾಗಿತ್ತು. ಯಾರೋ ಒಂದ್ ನಾಲ್ಕು ಮಂದಿ ಇವರು ಪಂಚಾಯತಿ ಮೆಂಬರ್ಗಳು ಹೇಳ್ತಾರ, ಯಾರೋ ಒಂದು PWD ಅಧಿಕಾರಿಗಳು ಹೇಳ್ತಾರ, ಇವರೆಲ್ಲ ಮಾತು ಕೇಳಿ ಇಂಥ ಒಂದು ಅನಾಹುತ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಇವ್ರ ಪಂಚಾಯತಿಯವರು ಏನ್ ತಮ್ಮ ತಾವು ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ಕೊಂಡ್ಬಿಟ್ಟಾರ. ಮೊನ್ನೆ ಕೂಡ ಹೇಳಿದೆ, ಟರಾವ್ ಮಾಡ್ತಾರೆ, ಯಾರು ಪರ್ಮಿಷನ್ ಕೊಟ್ಟರು ಟರಾವ್ ಮಾಡ್ಲಕ್ಕ? ಟರಾವ್ ಮಾಡಿ PWD notice ಕಳಿಸ್ತಾರ, ಇದು ತೆರವುಗೊಳಿಸ್ರಿ ಅಂತೇಳಿ. ತಾವೇ ಒಂದು ಇದರಲ್ಲಿ ಬರೆದು ಕೊಟ್ಟಾರ, PWD ಅವ್ರದ್ದು ಏನೂ ಜಾಗ ಇಲ್ಲ ಅಂತ ತಾವೇ ಬರೆದು ಕೊಟ್ಟಾರ. ಇದು ಎಂತ ವಿಪರ್ಯಾಸ, ಇದು ಏನು, ಇದು ಯಾರು ತುಗ್ಲಕ್ ದರ್ಬಾರ್ ಆಗಿದೆ ಇವತ್ತೆಲ್ಲ. ನಾವು
ಆಯ್ತಾ, ನಮ್ಮ ಸಹಿ ತಗೋಬೇಕಾದ್ರ ನಮ್ಗ ನಾವ್ ಮನ್ಯಾಗ ಇದ್ದಿದ್ದಿಲ್ರಿ, ಮನ್ಯಾಗ ಇದ್ದಿದ್ದಿಲ್ಲ. ನಮ್ಮ ಮನೆಯವ್ರಿಗೆ ಏನಂದಾರಿ, ಕಂಪ್ಯೂಟರ್ ತಾರ ಯಾರ್ದದ ಅವ್ರಿಗೆ ನೀವು ಪರಿಹಾರ ನೀಡ್ತೇವೆ ಅಂತ ಹೇಳ್ಯಾರ್ರಿ. ನಾವು ಹೆಬ್ಬಟ್ಟಿನವ್ರಿ, ನಾವು ನೀವು ಬೇಡಿದ್ರು ಸಹಿ ಕೊಡ್ತೇವೆ, ಇನ್ನೊಬ್ರು ಬೇಡಿದ್ರು ನಮ್ಗೇನು ಓದಿಲ್ಲ ಬರ್ದಿಲ್ರಿ. ನಾವು ಬಿಳಿ ಹಾಳಿ ಮೇಲೆ ಸಹಿ ತಗೊಂಡಾರ, ಮತ್ತೊಂದು ಎಲ್ಲಾರ ಜನರು ಹಂಗೆ ಸಹಿ ತಗೊಂಡಾರ.
ನಾನು ರೋಡ್ ಅದಾಗ ಮಾಡಕತ್ರಿ, ಹೆಣ್ಮಕ್ಳಿಗೆ ಭಾಳ ತೊಂದರೆ ಅದ. ಅದು ಶೌಚಾಲಯ ಹೊಡೆದ್ರೆ ಒಂದಿನ ಹೋಗೋದು ದೊಡ್ಡ ಕಷ್ಟ. ಈ ಸಲ ಶೌಚಾಲಯ 2 ತಿಂಗಳಾಯ್ತು, ಇಷ್ಟು ತೊಂದರೆ ಅದ. ನೀವು ದಯವಿಟ್ಟು ಅಲ್ಲಿ ನೋಡ್ರಿ, ಹೆಣ್ಮಕ್ಳಿಗೆ ಇಷ್ಟು ತೊಂದರೆ ಅದ. ರಾತ್ರಿ 2-3 ಹೋಗಿ ಸ್ನಾನ ಮಾಡ್ತಾರ, 2-3 ಬಾತ್ರೂಮ್ಗಳಿಲ್ಲ ಮನೆಗಳಿಗೆ. ಅವತ್ತು ಜಗಲಿ ಪೂಜೆ ಮಾಡ್ಲಕತ್ತಾರ, ರೊಟ್ಟಿ ಮಾಡ್ಲಕತ್ತಾರ, ಹೆಣ್ಮಕ್ಳು ಜಳಕ ಮಾಡ್ಲಕತ್ತಾರ, ಬಂದು ಹೊಡೆದ್ಬಿಟ್ರು. ಇಂಥ ಅವಶ್ಯಕತೆ ಏನಿತ್ತು?
ಒಬ್ರು ಹಾಳಿ ಹಿಡಿಬೇಕ್ರಿ, ಒಬ್ರು ಜಳಕ ಮಾಡ್ಬೇಕ್ರಿ.
ಈ ಸಲ ಮಾಡ್ಬೇಕಾದ್ರೆ ಒಬ್ರು ಹಾಳಿ ಕಟ್ಕೊಂಡು ಮಾಡ್ತಾರೆ ಅವ್ರು ಮನೆಗಳು ಸ್ವಂತ ಮನೆ.
ಇನ್ನ ಸ್ಥಳಕ್ಕೆ ಬಂದೇ ಇಲ್ಲ ಅವರು.
ಆಮೇಲೆ
ಇರ್ತಾರ ವಸ್ತಿ, ಆ ಸ್ಥಳ ಎಲ್ಲಿ ಏನೇನು ಹೊಡೆದು ಹಾಕ್ಯಾರ ಅಲ್ಲಿ ಬಂದೇ ಇಲ್ಲ.
ಬಂದ್ ನೋಡ್ಬೇಕಲ್ಲ, ಮಂದಿಗೆ ಮಾತಾಡ್ಸ್ಬೇಕಲ್ಲ, ನಿಮ್ಗೆ ಎಷ್ಟು ಹೊಡೆದ ಪರಿಶೀಲನೆ ಬೇಕಲ್ಲ.
ಇನ್ನೂವರೆಗೆ ಶಾಸಕರಿದ್ದು ಅಲ್ಲೇ ಇದ್ದುಕೊಂಡು ಅಲ್ಲಿ
ಆಮೇಲೆ ಇವ್ರು 4 ಮಂದಿ ಪಂಚಾಯತ್ ಮೆಂಬರ್ಗಳು ಮಾತು ಕೇಳ್ತಾರ. ನಾವು ಹಿರಿಯರದೇ ಊರಾನ್ ನೂರಾರು ವರ್ಷಗಟ್ಲೆ ಇದೇವಿ, ನೂರಾರು ಎಕರೆ ಜಮೀನುಗಳು ಇದ್ದವ್ರು, ನಮ್ಮ ಪೂರ್ವಿಯಿಂದ ಬಂದವರು ಸಾಕಷ್ಟು ಹಿರಿಯರು ಇದೇವಿ. ಅವ್ರಿಗೆ ಕರೆದು ಒಂದು ಮಾತಾಡ್ಸೋ ಒಂದು ಇವ್ರು ಬರೀ 4 ಮಂದಿ ಮೆಂಬರ್ಗಳು ಹೇಳೋಣ ಮಾಡ್ತಾರಂದ್ರ ಇದು ಎಂತ ಬೇಜವಾಬ್ದಾರಿತನ ಅಂತ ನಾವು ಕೇಳ್ತೇವೆ.
ಭೇಟಿ ಆಗ್ಬೇಕು. ಆಮೇಲೆ ಇದ್ರೊಳಗೆ ಜಿಲ್ಲಾ ಆಡಳಿತ ಮತ್ತೆ ಪ್ರವೇಶಿಸಬೇಕು. ಸಂಬಂಧಿಸಿದ ಅಧಿಕಾರಿಗಳು ಏನು JCB ತೊಗೊಂಡು ಇಟಾಚಿ ತೊಗೊಂಡು ಏನು ಹೊಡೆದಾರಲ್ಲ, ಆ ಮನೆಗಳ ಬಡವರ ಹೃದಯಕ್ಕೆ ಏನು ಟಚ್ ಮಾಡ್ಯಾರಲ್ಲ, ಅವ್ರ ಮೇಲೆ ಕ್ರಮ ಆಗ್ಬೇಕು. ಆಮೇಲೆ ಅಲ್ಲಿ ನಮ್ಮ ಬೇಡಿಕೆ ಇಲ್ಲಿ. ಆಮೇಲೆ ಜಿಲ್ಲಾ ಆಡಳಿತ ಇವ್ರು ಪಂಚಾಯತ್ ಕಂಪಲ್ಸರಿ ಏನಪ್ಪ ಅಂತಂದ್ರೆ ಮಧ್ಯೆ ಪ್ರವೇಶಿಸಿ ಈ ಒಂದು ನೊಂದವರ ಕಣ್ಣೀರು ಒರೆಸ್ಬೇಕು. ಇಂಥ ಹಬ್ಬದಾಗ ನಾವು ಕೂತೀವಪ್ಪ ಅಂತಂದ್ರೆ ಭಾಳ ನೋವು ಆಗ್ತದೆ.
ಅವ್ರು ನಿಮ್ಗೆ ಏನೋ ಹೇಳಿದಾರ, ಮೊದಲು ನಾವು ಯಾರಿಗೂ ಗ್ರಾಮ ಸಭೆ ಮಾಡಿಲ್ಲ, ನಾವೇ ಖುದ್ದಾಗಿ ಹೋಗಿ ಗ್ರಾಮ
ಗ್ರಾಮ ಸಭಾನೇ ಮಾಡಿಲ್ಲ. ಇವ್ರು ದಣಿಯರ
ಅವಾಗ ಯಾರು ಬರ್ಲಿಲ್ಲ. ಅವಾಗ ಏನ್ ಅಧ್ಯಕ್ಷ, ಉಪಾಧ್ಯಕ್ಷ, PDO ಅವ್ರು ಬರ್ಲಿಲ್ಲ. PDO ಅವ್ರು DSP phone ಮಾಡಿ ಕರೆಸಿದ್ರು. ಅವಾಗ ನಾವು ಕೂಡಿದಾಗ ಏನ್ ಹೇಳಿದ್ವಿ, ನಾವು 55 ಫೂಟ್ ಅವಾಗ ಪ್ಲಾನ್ ತೋರಿಸಿದ್ರು. ಅಲ್ಲಿವರೆಗೆ ಯಾರಿಗೂ ಮಾಹಿತಿ ಇರಲಿಲ್ಲ, ರೋಡ್ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ, ಬರೀ ನೋಟಿಸ್ ಬಂದಿತ್ತು. ಎಲ್ಲ ನೋಟಿಸ್ ರೈತರ ಸರ್, ನೀವು ನೋಟಿಸ್ ಓದ್ಲಕ್ಕೆ ಯಾರಿಗೆ ಬರ್ತದೆ ಹೇಳ್ರಿ? ಯಾರಿಗಾರು ವಿದ್ಯಾವಂತರು ತೋರಿಸಿದ್ರೆ ನೋಟಿಸ್ ಅಂತ ಬರ್ತದೆ. ಅವಾಗ ನಾವು ಅದನ್ನು ಕೇಳಬೇಕಾಗ್ತದೆ. ಅದ್ರ ಹಿಂದಿನ ದಿವಸ ಗುರ್ತಾ ನಮ್ಗೆ ಇದು ಆಗ್ತದ, ಅಗಲೀಕರಣ ಆಗ್ತದೆ.
ಸರ್, ತಮ್ಮಲ್ಲೇ ನಾವು ನಿವೇದನೆ ಮಾಡ್ಕೊಳ್ಳೋದಿಷ್ಟೇ.